ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಚಾರ ಡಾ. ಬಿ.ಆರ್. ಅಂಬೇಡ್ಕರ್ ಅವರು ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ ನಡೆದ ವಿಚಾರ ಸಂಕಿರಣದಲ್ಲಿ ಕೊನೆಯವರಾಗಿ ಮಾಡಿದ ಭಾಷಣ ಭಾರತ ದೇಶದ ನಿಜವಾದ ಚಿತ್ರಣವನ್ನು ಇಡೀ ಪ್ರಪಂಚಕ್ಕೆ ಮೊದಲ ಬಾರಿಗೆ ಪರಿಚಯವನ್ನು ಮಾಡಿಕೊಡ್ತಾರೆ. ಅಮೇರಿಕ ದೇಶದ ವಿದ್ಯಾರ್ಥಿ ಮೊದಲಿಗೆ ಮಾಡಿದ ಭಾಷಣ ಆತನ ದೇಶಾಭಿಮಾನದ ಸಂಕೇತವಾಗಿತ್ತು. ಆ ದೇಶದ ಬಗ್ಗೆ ಆತ ಅಭಿಮಾನ ತೋರಿಸಿದ. ಅಲ್ಲದೆ ನನ್ನ ದೇಶ ಇಡೀ ಪ್ರಪಂಚದಲ್ಲೇ ಮೊಟ್ಟ ಮೊದಲ ಬಾರಿಗೆ ರಾಕೆಟನ್ನು ಕಂಡು ಹಿಡಿದಿದ್ದನ್ನು ಪ್ರಶಂಸೆ ಮಾಡ್ತಾನೆ. ಆತನ ದೇಶ ಪ್ರಪಂಚದಲ್ಲೇ ಮೊಟ್ಟ ಮೊದಲ ಅಭಿವೃದ್ಧಿ ಹೊಂದಿದ ದೇಶ ಎಂದು ಹೆಮ್ಮೆ ಪಟ್ಕೊಳ್ತಾನೆ. ಇನ್ನು ಜರ್ಮನಿ ದೇಶದ ವಿದ್ಯಾರ್ಥಿ ಕೂಡ ಆ ದೇಶ ನಡೆದ ದಾರಿಯನ್ನು ವಿವರಿಸುತ್ತಾ, ನನ್ನ ದೇಶದ ವಿಜ್ಞಾನಿಗಳು ಪ್ರಪಂಚದಲ್ಲಿ ಯಾರು ಮಾಡದ ಆವಿಷ್ಕಾರವನ್ನು ಮಾಡಿದ್ದಾರೆ. ಇವತ್ತು ಪ್ರಪಂಚದ ಜನ ಅನುಭವಿಸುತ್ತಿರುವ ವಿದ್ಯುತ್ ಬಲ್ಬನ್ನು ನಮ್ಮ ದೇಶ ಕಂಡುಹಿಡಿದಿದೆ ಎಂದು ಅವರ ದೇಶವನ್ನು ಕೊಂಡಾಡ್ತಾನೆ ಅಂಥೇಳಿ ಭಾಷಣ ಮಾಡಿ ಮುಗಿಸ್ತಾನೆ. ಇನ್ನು ಇಂಗ್ಲೆಂಡ್ ದೇಶದ ವಿದ್ಯಾರ್ಥಿಯ ಸರದಿ ಬಂದಾಗ, ನಮ್ಮ ದೇಶವು ಯಾರಿಗೂ ಕಡಿಮೆ ಇಲ್ಲ, ಪ್ರಪಂಚವನ್ನೇ ಆಳಿದವರು ನಾವು, ಅಷ್ಟೇ ಅಲ್ಲ ವಿಜ್ಞಾನದಲ್ಲೂ ನಾವು ಸಾಧನೆ ಮಾಡಿದಂಥ ಅತ್ಯುತ್ತಮವಾದಂತಹ ಸೇವೆಯನ್ನು ಮಾಡಿದ್ದೀವಿ. ಇವತ್ತು ಯಾರಾದರೂ ಏರೋಪ್ಲೇನಲ್ಲಿ ಪ್ರಯಾಣ ಮಾಡುತ್ತಿದ್ದರೆ ಅವರೆಲ್ಲರೂ ನಮ್ಮ ದೇಶವನ್ನೇ ನೆನೆಸಿಕೊಳ್ಳುವಂತೆ ಮಾಡಿದ್ದಾರೆ ನಮ್ಮ ದೇಶದ ರೈಟ್ ಬ್ರದರ್ಸ್ ಎಂದು ತಮ್ಮ ದೇಶವನ್ನು ಸಮರ್ಥನೆ ಮಾಡಿಕೊಳ್ತಾರೆ. ಇನ್ನು ಚೀನಾ ದೇಶಕ್ಕೆ ಬಂದರೆ ಆ ದೇಶವನ್ನು ಪ್ರತಿನಿಧಿಸಿ ಭಾಷಣವನ್ನು ಮಾಡಿದ ವ್ಯಕ್ತಿ, ಪ್ರಪಂಚದಲ್ಲೇ ಬಹುದೊಡ್ಡ ದೇಶವನ್ನು ಕಟ್ಟಿರುವ ನಾವು ಮಾನವ ಸಂಪನ್ಮೂಲದಲ್ಲೂ ನಾವು ನಂಬರ್ 1 ಆಗಿದ್ದೇವೆ. ಅಷ್ಟೇ ಅಲ್ಲದೆ ಪ್ರಪಂಚದ ಜನ ಯಾರಾದರೂ ಈ ದಿನ ಪೇಪರ್ ಪ್ರಿಂಟ್ ನ್ಯೂಸ್ ನೋಡುತ್ತಿದ್ದರೆ ಅದು ನಮ್ಮ ಕೊಡುಗೆ. ಅಲ್ಲದೆ ರೂಪಾಯಿಯನ್ನು ಮುದ್ರಿಸಿದವರು ನಾವೇ. ನ್ಯಾವಿಗೇಷನ್ ಬಗ್ಗೆ ಯಾರಾದರೂ ಯೋಚನೆ ಮಾಡ್ತಿದ್ದರೆ ಅದು ನಮ್ಮ ಕೊಡುಗೆ ಎಂದು ಎಲ್ಲರೂ ಸ್ಮರಣೆ ಮಾಡಿಕೊಳ್ತಾರೆ. ಇನ್ನು ನಾಗರಿಕತೆಯಲ್ಲಿ ನಮ್ಮ ದೇಶವನ್ನು ಮೀರಿಸುವವರು ಯಾರೂ ಇಲ್ಲ ಎಂದು ಪ್ರತಿಪಾದನೆ ಮಾಡ್ತಾನೆ. ಈ ರೀತಿಯಾಗಿ ಆಯಾ ದೇಶದ ವಿದ್ಯಾರ್ಥಿ ಪ್ರತಿನಿಧಿಗಳು ಅವರವರ ದೇಶಗಳ ಬಗ್ಗೆ ಹೆಮ್ಮೆಯನ್ನು, ಅಭಿಮಾನವನ್ನು, ಅವರ ಸಾಧನೆಗಳನ್ನು ವಿವರಣೆಯನ್ನು ಮಾಡುತ್ತಾ ತಮ್ಮ ತಮ್ಮ ದೇಶದ ಪ್ರಗತಿಯ ಬಗ್ಗೆ ಆ ಒಂದು ವಿಚಾರ ಸಂಕಿರಣದಲ್ಲಿ ಮಾತಾಡ್ತಾರೆ. ಇನ್ನು ಕೊನೆಯದಾಗಿ ಅಂಬೇಡ್ಕರ್ ಸಾಹೇಬರ ಸರದಿ ಬಂದಾಗ ಬಹಳ ನಿರಾಸವಾಗಿ ಭಾಷಣವನ್ನು ಪ್ರಾರಂಭ ಮಾಡ್ತಾರೆ. ಅವರು ನಿಮ್ಮ ನಿಮ್ಮ ದೇಶಗಳ ಬಗ್ಗೆ ನೀವು ಆಡಿದ ಮಾತುಗಳು, ನೀವು ಮಂಡಿಸಿರುವ ಪ್ರಬಂಧಗಳು ಮಾನವ ಜಾತಿಯೇ ಮೆಚ್ಚಿಕೊಳ್ಳುವ ಹಾಗೆ ಇದೆ. ಅಷ್ಟೇ ಅಲ್ಲದೆ ಪ್ರತಿಯೊಬ್ಬರು ಕೂಡ ನಿಮ್ಮನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ ಅನುಕರಣೆ ಮಾಡ್ತಾ ಇದ್ದಾರೆ. ಆದರೆ ನನ್ನ ದೇಶದ ಬಗ್ಗೆ ನನಗೆ ಮಾತನಾಡಲು ಬಹಳ ದುಃಖ ಮತ್ತು ನಾಚಿಕೆ ಆಗ್ತಿದೆ. ಆದರೆ ನನ್ನ ದೇಶದ ವಸ್ತುಸ್ಥಿತಿಯನ್ನು ಈ ವಿಚಾರ ಸಂಕಿರಣದಲ್ಲಿ ಮಂಡಿಸಲೇಬೇಕಾಗಿದೆ. ಸತ್ಯವನ್ನು ಮರೆಮಾಚಿದರೆ ಅನ್ಯಾಯ ಮಾಡಿದಂತಾಗುತ್ತದೆ ಎಂದು ಹೇಳಿ ನಾನು ಆಡುವ ಮಾತುಗಳು ನನ್ನ ದೇಶದ ಅನಿಶ್ಚಿತೆಯನ್ನು, ಅಂಧಕಾರವನ್ನು, ಅಧರ್ಮವನ್ನು ನಿಮ್ಮ ಮುಂದೆ ಇಡುತ್ತಿದ್ದೇನೆ. ನನ್ನ ದೇಶದಲ್ಲಿ ಮೂಢನಂಬಿಕೆ ತುಂಬಿ ತುಳುಕ್ತಾ ಇದೆ. ಗಾಢತ್ವ, ಅಂಧತ್ವ, ಮೂಢತ್ವ ಎಲ್ಲವೂ ಕೂಡ ತುಂಬಿ ತುಳುಕ್ತಾ ಇದೆ. ಅದರ ಜೊತೆಯಲ್ಲಿ ಈ ಜಾತೀಯತೆ ಕೂಡ ಮೆರೆದಾಡ್ತಾ ಇದೆ. ಅನ್ಯಾಯಗಳು, ಅಕ್ರಮ ಚಟುವಟಿಕೆಗಳು, ದೌರ್ಜನ್ಯಗಳು, ದಬ್ಬಾಳಿಕೆಗಳು ಒಂದು ಸಮಾಜದ ನಮ್ಮ ಮೇಲೆ ನಿರಂತರವಾಗಿ ನಡೀತಾ ಇದೆ. ಇವುಗಳನ್ನು ನಿಲ್ಲಿಸುವಂತೆ, ಶೋಷಣೆಯನ್ನು ಕೊನೆಗಾಣಿಸುವಂತೆ, ದೌರ್ಜನ್ಯ ದಬ್ಬಾಳಿಕೆಯ ಅಂತ್ಯ ಹಾಡುವ ಒಬ್ಬ ಮನುಷ್ಯನು ನನಗೆ ಕಾಣಿಸ್ತಾ ಇಲ್ಲ. ಇಲ್ಲಿ ನಮ್ಮ ಭಾರತ ದೇಶದಲ್ಲಿ ಇಲಿಯನ್ನು ಗಣೇಶನ ವಾಹನ ಅಂತ ಪೂಜೆ ಮಾಡ್ತಾರೆ, ದೇವಸ್ಥಾನಗಳನ್ನು ಕಟ್ಕೊಳ್ತಾರೆ. ಇಲಿ ಮನೆಗೆ ಬಂದರೆ ಸಾಯಿಸ್ತಾರೆ. ನಾಯಿಯನ್ನು, ಕಾಗೆಯನ್ನು ಶನಿಮಹಾತ್ಮನ ಹಾಗೆ ಪೂಜೆ ಮಾಡ್ತಾರೆ. ಹಾಗೆ ಕಾಗೆ ಅಕಸ್ಮಾತ್ ಮನೆಗೆ ಬಂದ್ಬಿಟ್ರೆ ಮನೆಯನ್ನೇ ಮುಚ್ಚಿ ಬೇರೆ ಕಡೆ ವಲಸೆ ಹೋಗ್ತಾರೆ. ನಾಗರ ಹಾವನ್ನು ಶಿವನ ಕಂಠಿಹಾರ ಅಂತೇಳಿ ಭಾವಿಸ್ತಾರೆ. ಇನ್ನು ನಾಗರ ಹಾವಿಗೆ ಅಥವಾ ಹುತ್ತಕ್ಕೆ ಹೋಗಿ ಹಾಲನ್ನು ಎರಿತಾರೆ. ನಾಗರ ಪಂಚಮಿ ಎಂಬ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಹಾವು ಕಡಿತದಿಂದ ಅನೇಕ ಜನ ಸಾಯ್ತಾ ಇದ್ದಾರೆ. ಎದುರಿಗೆ ಬಂದರೆ ದೊಣ್ಣೆಯಿಂದ ಹೊಡಿತು ಸಾಯಿಸ್ತಾರೆ. ನವಿಲನ್ನು ದೇವರ ವಾಹನ ಅಂತ ಹೇಳ್ತಾರೆ. ಹಂದಿಯನ್ನು ದೇವರು ಅಂತ ಹೇಳ್ತಾರೆ. ವಿಷ್ಣುವಿನ ಅವತಾರ ಅಂತಲೂ ಕೂಡ ಕರೀತಾರೆ. ಹೀಗಾಗಿ ಹಂದಿಯನ್ನು ಕಾಡುಗಳಲ್ಲಿ ಹೊಡೆದು ಸಾಯಿಸಿ ತಿಂತಾರೆ. ನವಿಲನ್ನು ಕೂಡ ಹಾಗೆ ಸ್ವಭಕ್ಷ ರೀತಿಯಲ್ಲಿ ಅದನ್ನು ಸಾಯಿಸಿ ತಿಂತಾರೆ. ಹೀಗಾಗಿ ಕತ್ತೆ ಕುದುರೆಗಳನ್ನು ಲಕ್ಷ್ಮಿ ಎಂದು ಪೂಜೆ ಮಾಡ್ತಾರೆ. ಪ್ಲೇಗ್ ಬಂದರೆ, ಕಾಯಿಲೆ ಬಂದಾಗ ಇವುಗಳಿಗೆ ಪೂಜೆ ಮಾಡ್ತಾರೆ. ಆದರೆ ಕಾಯಿಲೆ ವಾಸಿಯಾಗುವುದಿಲ್ಲ. ಆದರೆ ಲೂಯಿ ಪಾಶ್ಚರ್ ಕುದುರೆ ಕೊಬ್ಬಿನಿಂದ ಈ ಪ್ಲೇಗ್ ಕಾಯಿಲೆಗೆ ಮದ್ದನ್ನು ಕಂಡುಹಿಡಿದಿದ್ದಾರೆ. ಈ ರೀತಿಯಾಗಿ ಅನೇಕ ಮರಗಿಡಗಳನ್ನು ದೇವರುಗಳಾಗಿ ಪೂಜೆ ಮಾಡುತ್ತಿದ್ದಾರೆ. ಬೆಟ್ಟಗುಡ್ಡಗಳನ್ನು ಇವರು ಬಿಟ್ಟಿಲ್ಲ. ಅಲ್ಲಿ ಧಾರ್ಮಿಕ ಆಚರಣೆಗಳನ್ನು ಮಾಡುತ್ತಾ ಇಡೀ ಪ್ರಪಂಚದಲ್ಲೇ ಅತ್ಯಂತ ಮೂಢನಂಬಿಕೆಯ ದೇಶವನ್ನಾಗಿ ರೂಪಿಸಿದ್ದಾರೆ. ಈ ಮೇಲೆ ಹೇಳಿರುವ ಪ್ರಾಣಿಗಳು ಅಕಸ್ಮಾತ್ತಾಗಿ ಕೆರೆ ಕುಂಟೆಗಳಲ್ಲಿ ನೀರು ಕುಡಿದರೆ ಇವರುಗಳು ತಕರಾರು ಮಾಡುವುದಿಲ್ಲ, ಆದರೆ ನಿಷೇಧ ಮಾಡುವುದಿಲ್ಲ. ಆದರೆ ನನ್ನ ಸಮುದಾಯದ ಜನವನ್ನು ಇದೇ ದೇಶದಲ್ಲಿ ಕೆರೆ ಕುಂಟೆಗಳಲ್ಲಿ ನೀರು ಕುಡಿಯುವುದನ್ನು ವಿರೋಧಿಸ್ತಾರೆ. ಅಕಸ್ಮಾತ್ತಾಗಿ ದಾಹಕ್ಕಾಗಿ ನೀರನ್ನು ಉಪಯೋಗಿಸಿದರೆ ಅಂಥವರನ್ನು ಸಾಯಿಸುತ್ತಾರೆ. ಆದ್ದರಿಂದ ನನ್ನ ದೇಶದ ಬಗ್ಗೆ ನನಗೆ ಅಂಧ ಅಭಿಮಾನ, ಆದರ ಯಾವುದೂ ಇಲ್ಲ. ನನ್ನ ದೇಶದ ಜನ ಏನನ್ನು ಕಂಡುಹಿಡಿದಿದ್ದಾರೆ ಎಂದು ನೀವೇನಾದರೂ ನನ್ನ ಕೇಳಿದರೆ ಬೇರೇನೂ ಇಲ್ಲ, ಜಾತಿಯನ್ನು ಕಂಡುಹಿಡಿದಿದ್ದಾರೆ ಅಂತೇಳಿ ತಮ್ಮ ಮನಸ್ಸಿನ ಆಳದ ದುಃಖದ ಮಾತುಗಳನ್ನು ಅಂಬೇಡ್ಕರ್ ಅವರು ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ ತಮ್ಮ ವಿಚಾರಣಾ ಸಂಕಿರಣದಲ್ಲಿ ತಮ್ಮ ವಿಷಯವನ್ನು ಮಂಡನೆ ಮಾಡ್ತಾರೆ. ಧನ್ಯವಾದಗಳು ಸ್ನೇಹಿತರೆ.